ಕೇಂದ್ರ ಸರ್ಕಾರದ ಕೌಶಲ್ಯಾಭಿವೃದ್ಧಿ ಕೇಂದ್ರದ ಸಹಯೋಗದಲ್ಲಿ ಉಡುಪಿ ಜಿಲ್ಲೆಯ ಬೈಂದೂರಿನಲ್ಲಿ ಇಂದು ಆಯೋಜಿಸಿದ್ದ ಬೃಹತ್ ಉದ್ಯೋಗ ಮೇಳಕ್ಕೆ ಸಂಸದ ಬಿ.ವೈ. ರಾಘವೇಂದ್ರ ಚಾಲನೆ ನೀಡಿದರು. ಉಡುಪಿ, ಶಿವಮೊಗ್ಗ, ಮಂಗಳೂರು ಹಾಗೂ ಉತ್ತರ ಕನ್ನಡ ಜಿಲ್ಲೆಗಳ ಸಾವಿರಾರು ಯುವ ಜನತೆ ಉದ್ಯೋಗ ಮೇಳದಲ್ಲಿ ಪಾಲ್ಗೊಂಡು ಸಂದರ್ಶನ ಎದುರಿಸಿದರು. ಬಳಿಕ ಬಿ.ವೈ. ರಾಘವೇಂದ್ರ, ಉದ್ಯೋಗ ಮೇಳಕ್ಕೆ ಉತ್ತಮ ಸ್ಪಂದನೆ ವ್ಯಕ್ತವಾಗಿದ್ದು, ಕರಾವಳಿ ಮತ್ತು ಮಲೆನಾಡಿನ ಸುಮಾರು 7,000ಕ್ಕೂ ಹೆಚ್ಚು ಉದ್ಯೋಗಾಕಾಂಕ್ಷಿಗಳು ಹೆಸರು ನೋಂದಾಯಿಸಿಕೊಂಡಿದ್ದು, ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಉದ್ಯೋಗ ಮೇಳ ಆಯೋಜಿಸಲಾಗುವುದು ಎಂದು ತಿಳಿಸಿದರು.
ರಿಕ್ರೂಟರ್ಸು ಮತ್ತು ಎಂಪ್ಲಾಯ್ಮೆಂಟ್ ಅಪೇಕ್ಷೆ ಪಡ್ಕೊಂಡು ಏನು ಬರ್ತದೆ, ಅವರಿಬ್ಬರು ಕೂಡ ಸೇರಿಸುವಂಥ ಕೆಲಸ ಇವತ್ತು ನಮ್ಮ ಮೋದಿಜಿಯವರೊಂದು ಡ್ರೀಮ್ ಏನಿತ್ತು, ಆ ದಿಕ್ಕಲ್ಲಿ ಆ ಪ್ರಯತ್ನ ಶುರುವಾಗಿದೆ.
ನಾನು
ಉಡುಪಿಯ ಉದ್ಯೋಗಾಕಾಂಕ್ಷಿ ಪ್ರಜ್ಞಾ ಶೆಟ್ಟಿ, ವಿದೇಶದಲ್ಲಿ ಉದ್ಯೋಗ ಮಾಡುವ ಗುರಿಯೊಂದಿಗೆ ಉದ್ಯೋಗ ಮೇಳಕ್ಕೆ ನೋಂದಾಯಿಸಿಕೊಂಡಿದ್ದೆ. ಇಂದು ನಡೆದ ಸಂದರ್ಶನ ಹೊಸ ಅನುಭವ ನೀಡಿತು ಎಂದರು.
ಬೇಕಂತ ನಾನು ಬೇರೆ ಜಾಬ್ಸ್ ನೋಡ್ತಿದ್ದೆ. So this is a job fair that I was like interested in, and then I got to know, I registered, and then it was a wonderful experience. The interview was also, she was very sweet, and then yeah, it was a great experience.
ನಮ್ಮದು
ಮತ್ತೋರ್ವ ಯುವತಿ ಆರಾಧನಾ, ಉದ್ಯೋಗ ಮೇಳದಲ್ಲಿ ಮಾಹಿತಿ ತಂತ್ರಜ್ಞಾನ, ನರ್ಸಿಂಗ್ ಸೇರಿದಂತೆ ಇನ್ನಿತರೆ ಹಲವು ಉದ್ಯೋಗಗಳಿಗೆ ಅವಕಾಶಗಳಿದ್ದು, ನಿರುದ್ಯೋಗಿಗಳು ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ತಿಳಿಸಿದರು.
ಎಲ್ಲ ಇಂಡಸ್ಟ್ರಿಯಲ್ಲೂ ಇದೆ. IT ಮತ್ತು ನಾನ್ IT, nursing ಎಲ್ಲದೂ ಫೀಲ್ಡಲ್ಲಿ ಸಹ ಲೈಕ್ ಜಾಬ್ ಅಪಾರ್ಚುನಿಟೀಸ್ ಇದೆ. ಇದೊಂದು ಬೆಸ್ಟ್ ಜಾಬ್ ಅಪಾರ್ಚುನಿಟಿನೇ ಅಂತ ಹೇಳ್ಬೋದು because.